ಆವುಲೈ ಮೇಲೆ ಹೋಗಿ ಜಾಗ ಐತೆ ನೋಡ, ಹೊರಟೋಗೋಣ.
ಏ ಚಿರತೆಗಳೆಲ್ಲ ಬರ್ತವೆ, ಬೇಡ ಬಾರ ಹೋಗೋಣ ಅಲ್ಲಿ.
ಚಿರತೆಗಳಿದಾವ,
ಹ್ಞೂ.
ಜಾಲಾರಿ ಹೂಗಳಂತ, ಶಿವನಿಗೆ ಪ್ರಿಯವಾದ ಹೂಗಳಂತ ಇವೆಲ್ಲ. ಈಚೆನೆ ಯಾವಾಗ್ಲೂ ನೀರು ಖಾಲಿ ಆಗೋದಿಲ್ವಂತೆ. ಆವುಲೈ ಹಾವು ಬಂತು, ಹಾವು ಪಕ್ಕದಲ್ಲೇ ಐತೆ, ಹಾವು ಪಕ್ಕದಲ್ಲೇ ಐತಲ್ಲ ಗುರು. ಅದು ನೀರಾವೋ ಏನವ ಗೊತ್ತಿಲ್ಲ. ಯಾವುದೋ ಇಲ್ಲಿ ಶ್ರವಣ್, ಇದು ಯಾವುದೋ ದಾರಿ ಇದ್ದಂಗೆ ಐತಪ್ಪ, ನೋಡೋಣ.
ಏನೋ ತಲೆ ಬುಡ ನೀರಿದ್ದಂಗೆ ಐತೆ, ಬಾರೋ.
ತಲೆ ಬುರುಡ. ಏ ಇರೋ ಒಂದು ನಿಮಿಷ, ದಾರಿನೇ ಗೊತ್ತಿಲ್ಲಲ್ಲ ಗುರು. ಇದು ನೋಡಿದೆ ಏನೋ ದಾರಿಗೆಲ್ಲ ಕವರ್ ಆಗೋಗ್ಬಿಟ್ಟಿದೆ, ಭಯಂಕರವಾಗೈತೆ ಮಗ ಇದು.
ಅಣ್ಣ
ದಾರಿ ಎಲ್ಲೋ, ದಾರಿನೇ ಇಲ್ಲಲ್ಲ ಮಗ.
ಅಣ್ಣ ಅಲ್ಲೆಲ್ಲ ಹೋಗ್ಬಾರ್ದು ಬಾಣ.
ಹೋಗೋದು ಇವಾಗ
ಏ ಭಯ ಆಗ್ತೈತೆ, ಏ ಬಾರ ನಡೆ ಹೋಗೋಣ ಮನೆಗೆ.
ಹಾಂ ಡೌನ್ ಕೆಳಗಾಕು.
ಅಣ್ಣ ಅಲ್ಲಿ ಏನೋ ಅಲ್ಲಿ ಅಲ್ಲ ಲಾಕು ಏನಿಲ್ಲ ಬಿಡಿ, ಏನೋ ಏನೋ ಓದಂಗಿತ್ತು ಅಲ್ಲಿ.
ಓತಾನೆ ಆಯ್ತದಪ್ಪ ನಿನ್ಕ.
ಹ್ಞೂ ನಡೆ ಹಂಗೆ. ಎಲ್ಲೋ ತಪ್ಪ ಬಂದಾಕಿದ್ವಿ, ಎಲ್ಲೋ ಅಪ್ಯಾ ಜಾಗನೇ ಇಲ್ಲಲ್ಲೋ. ಇದು ಯಾವುದೋ ಒಂದೇ ಒಂದು ಜಾಗ ಐತೆ ಚಿಕ್ಕದಾಗಿ, ಅದು ಬ್ಲಾಕ್ ಆಗಿದೆ ಮಗ.
ಹಾಂ.
ಹೆಂಗೋ ಹೋಗೋದು,
ಏ ಚಿರತೆಗಳೆಲ್ಲ ಬರ್ತವೆ, ಬೇಡ ಬಾರ ಹೋಗೋಣ ಅಲ್ಲಿ.
ಚಿರತೆಗಳಿದಾವ, ಟ್ರೈ ಮಾಡೋಣ.
ಹ್ಞೂ.
ಯಾಕೋ ಬೇಡ ಅನ್ಸೈತೆ ನಂಗೆ, ಯಾಕೋ ಮಿಸ್ ಹೊಡಿತೈತೆ. ಅಲ್ಲಿಂದ ಹಿಂಗೆ ಕೆಳಗೆ ಬಂದು ನೋಡ, ಹಿಂಗೆ ಹೋಗ್ತಾ ಇದ್ರೆ ಮುಂದಕ್ಕೆ ಗುಹೆ ಹುಡ್ಕುವಂತ ಸಮಯ ಬಂತು ಇವಾಗ. ಗುಹೆಗೆ ಹೋಗುವಂಥ ಸ್ಥಳ ಇದು. ಇದೇ ನನ್ನ ಗುಹೆನಾ? ಅಲ್ಲಲ್ಲ, ಈ ಗುಹೆ ಅಲ್ಲ ಇದು. ಏನಿದೆ ಇಲ್ಲಿ? ಒಳಕ್ಕೇನಿದೆಯಾ? ಒಳಗಡೆ ಏನೂ ಇಲ್ಲ, ಅದೇ ಲಾಸ್ಟು. ಹಿಂಗೆ ಮುಂದಕ್ಕೆ ಹೋದ್ರೆ ಯಾವ ಕಡೆ ಹೋದಿಗ?
ಹಿಂಗೆ
ಓ ಗುಹೆನ ಅಂತ ನೋಡಿದ್ರೆ ಇದಂತೂ ಗುಹೆ ಅಲ್ಲ, ಬಟ್ ಅದು ಗುಹೆ ಎಲ್ಲ ಬಂದಿದ್ದಾರೆ ಅದು. ಹಿಂಗೆ ಒಳಗಡೆ ಹೋದ್ರೆ ಇದ್ರೆ ಕಡೆಗೂ ಗುಹೆ ಸಿಕ್ತು, ಬಟ್ ಹೆಂಗೆ ಇಳಿಬೇಕಂತ ಗೊತ್ತಾಗ್ತಾ ಇಲ್ಲ. ನಾವು ಕೂಡ ಸೇರೋದಿಲ್ಲ, ಅಷ್ಟೊಂದು ಚಿಕ್ಕದಾಗಿದೆ. ಹೆಂಗೆ ಹೋಗೋದು ಇದ್ರೊಳಗಡೆ? ಬಾವಲಿಗಳು ಓಡಾಡ್ತಾ ಇದ್ದಾವೆ, ಹೆಂಗೆ ಓಡಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಗಾಳಿ ವಿಪರೀತ ಇದೆ. ಗುಹೆ ಅಂತೂ ಸಿಕ್ತು, ಮುಚ್ಚೋಗ್ಬಿಟ್ಟಿದೆ, ಹೆಂಗೆ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. ಇಲ್ಲೇನೋ ಇದೆ, ಬಟ್ ಅದು ಎಕ್ಸಿಟ್ ದಾರಿ ಅಂತ ನಮ್ಮ ಶ್ರವಣ್ ಹೇಳಿದ್ದು. ಎಕ್ಸಿಟ್ ದಾರಿ ಇದು, ಎಂಟರ್ ಆಗೋ ದಾರಿ. ಬಟ್ ಎಲ್ಲ ಮುಚ್ಚೋಗ್ಬಿಟ್ಟಿದೆ, ಹೆಂಗೆ ಹೋಗೋದು ಗೊತ್ತಾಗ್ತಾ ಇಲ್ಲ. ಇಲ್ಲೋಗ್ಬೇಕಾ?
ಅಲ್ಲೇ ಇಳಿಬೇಕಣ್ಣ ಮೋಸ್ಟ್ಲಿ.
ಅಲ್ಲ
ಎಲ್ಲ ಬ್ಯಾಟ್ರಿ ಕೊಡು.
Okay Google, what is the time?
The time is twelve thirty A M.
ಸರಿ ಇದ್ರ ಮಂಜುನಾಥ.
ಹೌದು
ಏ ಹುಷಾರು.
ಭಯಂಕ ಹೆಂಗ್ ಹೋಗ್ತೀವೋ ಗೊತ್ತಿಲ್ಲ, ದಾರಿ ಅಂತ ಒಬ್ಬಂಗೂ ಗೊತ್ತಿಲ್ಲ.
ಏ
ನೋಡೋಣ ಲೋಕಲ್ ಅವರ ಏನು. ಬಾರ
ನೋಡಿ ಫ್ರೆಂಡ್ಸ್,
ಸ್ನೇಹಿತರೆ, ತುಂಬ ಕಷ್ಟ ಆಗ್ತಾ ಇದೆ, ದಾರಿನೇ ಇಲ್ಲ. ಇವತ್ತು ದಾರಿ ಮಾಡ್ಕೊಂಡಿದ್ದೀವಿ ತಕ್ಕ ಮಟ್ಟಿಗೆ. ಇದು ನಿಧಾನ ನಡಿ, ನಿಧಾನ ನಡಿ, ನಿಧಾನ.
ತಳ್ಬೇಡ.
ಅಯ್ಯೋ ಕಣ್ಣು ಕುತ್ತೀಯಪ್ಪ ನೀನು.
ಇಲ್ಲಿವರೆಗೂ ಯಾರು ನೋಡೇ ಇಲ್ಲ ಈ ಜಾಗ,
ಯಾರು ಕಂಡು ಅರಿಯಾದ ಗುಹೆ ಇದು.
ಕಂಡರಿಯಾದ ಜಾಗ.
ಕಂಡು ಅರಿಯದ ಗುಹೆ.
ಹ್ಮ್
ಹ್ಞೂ ಫುಲ್ಗಾಕಿ ಅಂತಾರೆ.
ಅಯ್ಯೋ ಇದೆ ಇದು ಏನೋ ಕಾಣಿಸ್ತಾ ಇಲ್ಲ.
ನಮ್ಮ ಪ್ರಾಣಿ ವಾಸ್ತವ ಇಲ್ಲ ಇಡ.
ಹಾಗೆ
ಕಿಕ್ಕಿಗ್ಲಾಕು ನೋಡು, ಕಿಕ್ಕಿಗ್ಲಾಕು ಅಲ್ಲಣ್ಣ, ದೊಡ್ಡ ಪ್ರಾಣಿಗಳು.
ಏನೋ ಪ್ರಾಣಿಗಳಿದ್ದಂಗಿದಾವೆ,
ಇಂದ ಗುರು ಕೋಲ್ ತಾತದ
ಬಿಡು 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 ಬಿಡು.
ಏನೋ ಎಲ್ಲ ಏನೋ ಕರಿತಾವಪ್ಪ ಇಲ್ಲಿಗೆಲ್ಲ.
ಹುಷಾರಣ.
ಜಾಕಮ್ಮಪ್ಪ
ಹ್ಞೂ ಹ್ಞೂ.
ಜರ್ಕೊ ಮಾಡ್ತಾ ಇದ್ರು.
ಎಲ್ಲಿ ನೋಡಿದ್ರು ಬರೀ ಕಲ್ಲೇ. ನಮಗೆ ಅಟ್ಲೀಸ್ಟ್ ಆಕಾಶನೂ ಕಾಣಿಸ್ತಾ ಇಲ್ಲ, ಮಣ್ಣು ಕಾಣಿಸ್ತಾ, ಆ ಥರ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೀವಿ. ಇಲ್ಲೆಲ್ಲ ಏನೋ ಬೆಳ್ಳ ಕಾಣಿಸ್ತಾ ಇದೆ, ಎಕ್ಸಿಟೇ ಕಾಣಿಸ್ತಾ ಇಲ್ಲ ನಮಗೆ.
ಎಕ್ಸಿಟ್ ಎಲ್ಲಿ ಮಂಗ ಗೊತ್ತಾಗ್ತಿಲ್ಲ ಗುರುವೆ.
ಎಲ್ಲಿ ಮಗ ಎಕ್ಸಿಟು?
ಗೊತ್ತಿಲ್ಲ ಅಣ್ಣ.
ಈಟಾಗೈತೆ,
ಹ್ಞೂ ಅಣ್ಣ, ನೋಡು ಆಗ್ತಿಲ್ಲ
ಯಾ ಕಡೆ ಈ ಕಡೆ ಸೈತೆ ನೋಡ
ಸೇರಕ್ಕೂ ಆಗ್ತಿಲ್ಲ.
ಅಣ್ಣ. ಅಲ್ಲೇನ ಅಲ್ಲಿ ನೋಡು, ಅಲ್ಲೇನು ಅಣ್ಣ, ಅಲ್ಲೇನೋ ಬರ್ತೈತೆ ಅಣ್ಣ, ಅಲ್ಲೆಲ್ಲ ಕಾಣಿಸ್ತಾ.
ಎಲ್ಲೋ ಹೇಯ್ ಅಯ್ಯೋ
ಹಾಂ ಇಲ್ಲ ಅಣ್ಣ, ಹುಲ್ಲು ಹುಲ್ಲು
ಏ ಉಲ್ಲದು ಉಲ್ಲದು.
ಮಂಜ,
ಬಟ್ ಮಗ ಇವಾಗ ಅಲ್ಲ, ಇವಾಗ ಎಕ್ಸಿಟ್ ಹೆಂಗೆ ಅಂತ ಬಂಡ್ರೋ.
ಹಂಗೆ ಸ್ವಲ್ಪ ಮುಂದೆ ನಡೀತಾ.
ಅಣ್ಣ ಹುಷಾರಣ್ಣ ಇದೆಯಾ?
ಎಕ್ಸಿಟ್ ಸಿಕ್ತು ಬಂಡ್ರೋ, ಎಕ್ಸಿಟ್ ಇದೆಯಪ್ಪ.
ಹಾಂ ಹುಷಾರಣ್ಣ, ಬರ್ತಾ ಬರ್ತೇನೆ ಬಾ
ಬಾರೋ ಬಂದ್ರು ಬಂಡ್ರೋ,
ಅಣ್ಣ. ಏನೂ ಇಲ್ಲ ತಾನೇ ಅಲ್ಲಿ? ಹುಷಾರ್, ನೋಡ್ಕೊಂಡು ನೋಡ್ಕೊಂಡು ಹೋಗು, ನೋಡ್ಕೊಂಡು ಹೋಗು.
ಬಾ ಬಾ ಬಾ, ಪರವಾಗಿಲ್ಲ ಬಾ, ಹೊರಟೋಗೋಣ ಬಾ.
ಪದೇ ಎಲ್ಲ ಇದೆ.
ಹೆಂಗಿದ್ರೆ ಹಂಗಾಗ್ಲೇ ಈ ದಾರಿ ಹಿಡ್ಕೊಂಡು ಹೊರಟೋಗೋಣ ಮಂಜ. ನೋಡೋಣ, ಇದು ಏನು ಗುಹೆ ಇದ್ದಂಗೆ ಐತಲ್ಲೋ, ಚಿಕ್ಕದಾಗಿ ಗುಹೆ ಇದ್ದಂಗೆ ಐತಪ್ಪೋ ಇದ್ಯಾವುದು. ಹುಷಾರು.
ಬರ್ತಾ ಇದ್ದೆ.
ಅಯ್ಯೋ
ಏ ಗುರು, ಎಲ್ಲಿ ಎಕ್ಸಿಟ್ ಬರ್ತಾ ಇದ್ರೆ ಓದ್ತಾನೆ ಇದ್ರೆ
ಎಕ್ಸಿಟೇ ಇಲ್ಲಲ್ಲ, ಹೆಂಗೆ ಹೋಗ್ತಾ ಇದೆ ನಂಗಂತೂ ಗೊತ್ತಾಗ್ತಾ ಇಲ್ಲಪ್ಪ, ಐಡಿಯಾ ಇಲ್ಲ.
ರಜಾ
ಬಂಡ್ರಲ್ಲ
ಎಲ್ಲಿ ಹೋಗ್ತಾ ಇದ್ರೆ ಬಂಡಿಗಳೇ ಸಿಗ್ತಾವ ಇಲ್ಲಿ.
ನಡೆ ಬಾರೋ. ಜೇನುಳಗು ಬೇರೆ ಅವೇ ಸಿಕ್ಕಿದ್ರೆ ಮತ್ತೆ ಅಷ್ಟೇ ಹಬ್ಬ ಮಾಡಾಕ್ತಾವ. ಓಹೋ ಎಲ್ಲೋ ಇದ್ವಿ. ಓಹೋ ಅಪ್ಪ ಇದೇನೋ ಲೇ, ಎಲ್ಲ ಜಾಗನೇ ಇಲ್ಲಲ್ಲೋ
ಮೇಲೆ ಎಲ್ಲ ಮಾಡೋಣ, ಮೇಲೆ ಚೆನ್ನಾಗತ್ತ.
ನೋಡ. ಎಲ್ಲಿ ನೋಡಿದ್ರು ಕಲ್ಲುಗಳು ಬಂಡೆಗಳೇ ಇದಾವಪ್ಪ, ಬರೀ ಬಂಡೆಗಳೇ ನೋಡ.
ಈ ಕಡೆ సైడ్లో ఏనో బ్యాటరీ పాములు ఉంటాయా?
ಯಾವ ಕಡೆ ಇವಾಗ?
ಮೇಲೆ ಹತ್ಬೇಕು ಇಲ್ಲೇ.
ಹಿಂಗೆ ಹೋಗೋಣ.
ಏನೋ ಇಲ್ಲಿ ಮಿಸ್ ಹೊಡಿತೈತಪ್ಪ, ಮುಳ್ಳಂದಿಗಳು ಇರ್ತವೇನೋ ಚಿರತೆಗಳು ಅಂತ.
ಇಲ್ಲಿವರೆಗೂ ಬಂದಿದ್ರಿ ಇಲ್ಲ ನಾವೇ ಯಾವ್ದಾರ ಎಕ್ಸಿಟ್ ಇನ್ನು ಮುಂದೆ ಇರ್ಬೇಕು.
ಶ್ರವಣ, ಅಲ್ದಂಗೆ ಹೋಗೋದಾ?
ಸ್ವಲ್ಪ ನಡಿ ಹೋಗೋಣ. ಹುಷಾರಂದ್ರೆ
ಏ ಇಲ್ಲೇ ನೋಡು, ಕಕ್ಕಾಸೆಲ್ಲ ಮಾಡಿದಪ್ಪ.
ಹಾಂ,
ಇದೇನೋ ಕಕ್ಕಾಸುಗಳೆಲ್ಲ ಮಾಡಿದ್ದಾವೆ.
ಏ ಬಂದ್ಬಿಡು, ಬೇಡ.
ಹಾಂ,
ನೋಡೋಣ ನೋಡೋಣ.
ಏ ಓದ್ಕೋದ.
ಬಾರ ಬಾರ, ಗಲೀಜು ಮಾಡಿದ್ದಾವೆ. ಬಟ್ ಏನ್ರದ್ದು ಅಂತ, ಯಾವ ಪ್ರಾಣಿದು ಅಂತ ನೋಡು
ಹೇಳಿ ಸ್ವಲ್ಪ ಮುಂದಕ್ಕೆ ನೋಡೋಣ.
ಅಲ್ಲಿ.
ಹಂದಿಗಳು ತಣ ಹಂದಿಗಳು.
ಹಾಂ ಪೋ, ಹಂದಿಗಳು ಹಂಗೆ ಹೋಗಲ್ಲ ಪೋ.
ಚಿಟ್ಟೆ ನೋಡೋಣ.
ಯಾಕೋ ಬೇಡ, ನಡಿ ಒಳಗೆ ಹೋಗೋಣ. ಏನಿದೆ ಬಾರ ಮಂಜು, ಬಾ ಮಂಜು. ಒಳಗಡೆಗೆ ಇದೆ, ಅದ್ರ ದಾರಿ ಇಲ್ಲ ಅಲ್ಲ, ದಾರಿ ಇಲ್ಲ ಅದು.
ಏನದು? ಹಾಂ, ಬೆಂಡೆ.
ಬಟ್ ಇಲ್ಲೇನೋ ಪ್ರಾಣಿಗಳು ಏನೋ ಇದಾವ ಮಗ. ಪ್ರಾಣಿಗಳೆಲ್ಲ ಇದ್ರಲ್ಲಿ ಇದ್ದಂಗೆ.
ಮುಳ್ಳಂದಿಗಳು ಇರ್ತವೆ ಜಾಸ್ತಿ, ಮುಳ್ಳಂದಿಗಳು, ಚಿಟ್ಟೆಗಳು.
ಹೆಂಗೋ ಹೋಗ್ಲಿ ಬಿಡಪ್ಪ, ಆಕಾಶ ಕಾಣಿಸ್ತೈತೆ.
ಇದು ಎಗ್ಬೇಕಪ್ಪ ಮುನ್ರಾಜ.
ಜಾಸ್ತಿ ಆಗ್ತದೆ, ಯಾಕಂದ್ರೆ ಕಾಣಿಸಲ್ಲ.
ಇರೋ ಮಗು, ನಾ ಇಟ್ಬಿಡ್ತೀನಿ.
ಅದೇ ಚಪ್ಪಲಿ ಬಿಚ್ಚಾಗಿದೆ.
ಇವಾಗ ಈ ಬಂಡೆ ಹತ್ತಿರ ನಾವು ಮೇಲಕ್ಕೆ ಹೋಗ್ತೀವಿ. ದೊಡ್ಡದಾಗೈತಪ್ಪ ತುಂಬ. ಕಡೆಗೂ ಎಕ್ಸಿಟ್ ಸಿಕ್ಕೈತೆ.
ಏ ಮುನ್ರಾಜ, ಏನು ತಮಾಷೆ ಅಲ್ಲಪ್ಪ, ಹುಷಾರಾಗಿರ್ತೀವಿ.
ಇರೋ ಹೇಳ್ತೀನಿ. ಇದು ಇವಾಗ ಜಂಪ್ ಹೊಡಿಬೇಕಾ? ಅಯ್ಯೋ ಅದೇನು ಹಂಗೈತೆ. ಅಲ್ಲಿಂಗ ಹೋಗೋದು ಅಲ್ಲೇ ಯಾವ್ದು
ಇದ್ರ ಮೇಲೆ ಹೋಗ್ಬೇಡ.
ಐತೆ, ಆ ಬಂದ ಮೇಲೆ ಬರಬೇಕು.
ಅಲ್ಲ, ಇವಾಗ ಆ ಬಂಡೆ ಮೇಲೆ ಹೋಗ್ಬಿಟ್ಟು
ಹಂಗೆ ಎಕ್ಕೊಂಡು ಹೋಗ್ಬೇಕು ಅದ್ರ ಮೇಲೆ.
ಅಣ್ಣ, ಇಲ್ಲೇ ಜಬ್ಬಲ್ ಬಂದ.
ಆ ಸಂಧಿಯಲ್ಲೇ.
ಸೊಂದಿಗೆ ಇಟ್ಕೊಂಡು ಎಗ್ಬೇಕು ಮೇಲಕ್ಕ.
ಹೌದಾ? ಇದು
ಈ ಕಡೆಯಿಂದ ನೋಡೋಣ ಬಾ ಮಗು.
ಆ ಕಡೆ ಹಾಕ್ಬೇಡ್ರಿ.
ಓ ಅದು ನನ್ನ ವಿಡಿಯೋ ಸಹಕರಿಸಿದೇವ್ರೇನೆ. ಶ್ರವಣ, ನೆಕ್ಸ್ಟ್ ಆ ಕಡೆ ತಲೆ ಬುಡ್ಡಗಳೆಲ್ಲ ಸಿಗ್ತಾವಂತೆ ನೆಕ್ಸ್ಟ್ ಹಿಂಗೆ.
ಹಾಂ ಹಾಂ, ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು ಏನಂತೀರಾ?
ಸ್ನೇಹಿತರೆ, ಸ್ಥಳೀಯರು ಹೇಳಿರೋ ಮಾಹಿತಿ ಪ್ರಕಾರ ಇಲ್ಲಿನ ಒಂದು ಅರ್ಧರಾತ್ರಿ ಮಧ್ಯೆ ಚಿರತೆಗಳ ಗುಂಪು ಓಡಾಟ ನಡೆಸ್ತವೆ. ಅದ್ರ ಜೊತೆಗೆ ನಮ್ಮ ಮೊಬೈಲ್ ಬ್ಯಾಟ್ರಿ ಆಗಿರ್ಬೋದು, ಪವರ್ ಬ್ಯಾಂಕ್ ಆಲ್ಮೋಸ್ಟ್ ಅಲ್ಲಿ ಡೆಡ್ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಉಳಿದ ಭಾಗ ಏನಿದೆ, ತಲೆ ಬುರುಡೆ ಎಲ್ಲ ಇದೆಯಂತೆ. ಸೊ ಈ ಕಡೆ ಒಂದು ದೊಡ್ಡ ಗುಡ್ ಬೆಟ್ಟ ಇದೆ. ಸೊ ಹಂಗೆ ಹೋಗೋಕ್ಕಾಗ್ತಿಲ್ಲ. ಉಳಿದ ಒಂದು ಭಾಗವನ್ನು ಮುಂದಿನ ದಿನಗಳಲ್ಲಿ ನಿಮಗೆ ತೋರಿಸಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಮ್ಮ ವಿಡಿಯೋದಲ್ಲಿ ವಾಸ್ತವತೆಯನ್ನು ತೋರಿಸುವುದೇ ನಮ್ಮ ಗುರಿಯಾಗಿರುತ್ತದೆ. ಯಾವುದೇ ರೀತಿಯ ಮರುಸೃಷ್ಟಿ ಮಾಡಿರುವುದಿಲ್ಲ.